ಫೋಟೋ ತೆಗಿತೀವಪ್ಪ ಯಜಮಾನ್ ಬಂದವರು.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಹಂಗೆ ನೀನು.
ಹೌದಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇವ
ಹಾ. ಹ್ಮ್.
ಇವ 6,000 ಬೆಲೆ.
ಹೌದಾ? ಮಿಕ್ಕಿದವು?
ಇವು 8,000 ಬೆಲೆ.
8,000.
ಅವು 9.5 ಬೆಲೆ ಎರಡು.
9.5. ಎಲ್ಲ ಪಟ್ಲಿ ಮರಿನಾ ಏನಿವೆಲ್ಲ?
ಕುರಿ, ಹೆಣ್ಗುರಿ.
ಹೆಣ್ಗುರಿ. ಹಾಂ ಹಾಂ.
ಇವು 20,000 ಎರಡು.
ಹಾಂ.
10,000ಕ್ಕೆ ಎರಡು.
ಹೌದಾ? ಬರೋಲ್ಲ ರೀ, ಒಳ್ಳೆ ರೇಟು. ಹಾಂ ಹಾಂ, ತಗೊಳ್ಳೋರಿಗೆ. ಹಾಂ.
ಹ್ಞೂ,
ಯಾವ ಯಜಮಾನ್ರೆ?
ನಮ್ದು ಐಡಿಹಳ್ಳಿ, ಮಧುಗಿರಿ ತಾಲೂಕು.
ಓ, ಮಧುಗಿರಿ, ಐಡಿಹಳ್ಳಿ.
ಹಾಂ ಹಾಂ ಹಾಂ
ಕೃಷ್ಣ ಮೃಗ. ಕೃಷ್ಣ ಮೃಗ ಇದಾವಲ್ಲ ಅಲ್ಲಿ. ಕರೆಕ್ಟ್. ಚಳಿನಾ ಅಲ್ಲವೇ? ಚಳಿ.
ಹಾಂ, ಕೇಳಿ.
ಒಂದ್ 2-3 ತಿಂಗಳಿತ್ತು ಚಳಿ.
ಹಾಂ,
ಹ್ಮ್.
ಏ ಅವ್ರದ್ದು ಇದು ಟಿವಿನ.
ಏ, ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, agrianimals ಅಂತ. ಏನ್ ನಿಮ್ ಇನ್ನು ಪರ್ಮನೆಂಟ್ ಜಾಗ ನಿಮ್ದು ಇದು?
ಹೌದು ಸರ್.
ಹ್ಮ್. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
600-800 ಹಂಗೆ ಹೇಳ್ತೀವಿ.
600-800. ಹ್ಮ್.
ಹ್ಮ್.
ಬಂದ್ರೆ ಸೆಟ್ಲ್ಮೆಂಟ್ ಮಾಡ್ಕೊಡ್ತೀರಾ?
ಹ್ಮ್.
ಹೆಣ್ಗುರಿನಾ?
ಹ್ಞೂ,
ಹ್ಮ್. ಇಲ್ಲ, ಜಾಗ ಚೇಂಜ್ ಮಾಡ್ಕೋಬೇಡಿ, ಹಿಂಗೆ ಇರಿ.
ಹ್ಮ್.
ಹ್ಮ್. ಏನ್ ಬೆಲೆ ಕಟ್ಟಿದೆ ಈ ಸಲ? ಗೊತ್ತಿಲ್ಲ.
ಏನ್ ಸಾಲಾಗಿ ಸೇರಿಸ್ಬಿಟ್ಟಿದ್ದೀರಾ?
ಹಾಂ.
ಎಲ್ಲ ಸಾಲಾಗಿ. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಈ ವಾರದ್ದು?
ಹೇಳ್ತಾರೆ 22, 23, 25, 26.
ಓಹೋ.
ಮಹೇಂದ್ರ ಕುಮಾರಣ್ಣ ಕಳ್ಸೋಗು.
ಸರ್ ನಮಸ್ಕಾರ. ಆಮೇಲೆ ಏನ್ ಬೆಲೆ ಕಟ್ಟಿದ್ರ ಈ ಸಲ?
ಇವೆಲ್ಲ 15.5 ಹೇಳ್ತೀನಿ.
15.5.
ಇದೇ ಮೇಕೆ ಮುಂದಿನ ಮಂಗಳವಾರ ಬಂದ್ರೆ 20,000.
ಹೌದಾ? ಹಾಂ ಹಾಂ. ಮೇಕೆನಾ?
ಹಾಂ, ಎಲ್ಲ ಕಾರ್ತಿಕ್ ಅಲ್ವಾ?
ಹ್ಞೂ, ಹೌದು ಹೌದು ಹೌದು. ಏ ಒಂದು ವಾರ. ಹಾಂ.
ಏನ್ ರೇಟ್ ಬಿಟ್ರ?
ಏನ್ ಭಾರಿ ಬೇಜಾರದಲ್ಲಿ ಇದ್ದೀರಾ?
ಏ ಇಲ್ಲ, ವ್ಯಾಪಾರ ಇಲ್ಲ ಇವತ್ತು. ಇಲ್ಲ, ಬಜಾರ್ ಇಲ್ಲ, ಬಜಾರ್ ಬಿದ್ದೋಯ್ತು ಇವತ್ತು.
ಇರ್ಲಿ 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 ಇರ್ಲಿ. ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಹೇಳಿ?
ಇವು 9.5 ಹೇಳ್ತಾ ಇದ್ದೆ ವ್ಯಾಪಾರ.
9.5ನಾ?
ಹಾ, ಓತಾವೆ, ಮ್ಯಾಕ್ಯಾವೆ, ಟಗರ ಐತೆ.
ವಾತುಗಳ ಎರಡು ಇದಾವೆ. ಇರ್ಲಿ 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 ಇರ್ಲಿ.
ಹಾ,
ಖುಷಿಯಾಗಿರ್ಬೇಕಷ್ಟೇ ಜೀವನದಲ್ಲಿ,
ಏನ್ ಮಾಡಕ್ಕಾಗಲ್ಲ, ಅವೆಲ್ಲ ಬಂದು ಯಾವಾಗ ಹಬ್ಬ ಮಾಡ್ಕೊಳಕ್ಕಾಗಲ್ಲ.
ಖುಷಿಯಾಗಿರ್ಬೇಕು.
ಹಾ,
ಜೀವನ ಯಾವಾಗ ಏನೋ ಒಂದು ಗೊತ್ತಿಲ್ಲ, ಗೊತ್ತಾಯ್ತಾ?
ಮತ್ತೆ ಯಾವಾಗ ತಿನ್ನಕ್ಕಾಗಲ್ಲ, ಯಾವಾಗ ಹೋಗೋದು ಹಬ್ಬನಾಗ ಆಯ್ತಾ?
ಆಗಲ್ಲ. ಅದಕ್ಕೆ ನಾವು ಪ್ರತಿ ಸಂದರ್ಭನೂ ಖುಷಿಯಾಗಿರ್ಬೇಕು.
ಹಾ
ದೇವರು ಯಾವ್ದೋ ಮೂಮೆಂಟ್ ಅಲ್ಲಿ ಸಂತೋಷ ಕೊಡ್ತಾನೆ.
ಹಾ,
ಏನಂತೀರ? ವ್ಯಾಪಾರನೇ ದೇವ್ರಲ್ವಾ?
ಇಲ್ಲ, ವ್ಯಾಪಾರ ಕಂಡಮ್ಮ ಆಯ್ತು ಇವತ್ತು.
ಇರ್ಲಿ ಇರ್ಲಿ ಇರ್ಲಿ. ಕಾರ್ತಿಕ್ ಅಲ್ವಾ?
ಹಾ,
ಇನ್ನೊಂದು ವಾರ. ಓ ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ಇಲ್ಲ ಅಷ್ಟು
ಆರಾಮಿದ್ದೀರಲ್ಲ?
ಏನ್ ಅಂಕಲ್ ಏನೋ ಮಾಡ್ತಿದ್ರ?
ಹ್ಞೂ ಕಣೆ.
ಹಾ,
ಅಲ್ವಾ? ಏನ್ ಸಮಾಚಾರ?
ಎಲ್ಲ ವಿಡಿಯೋ ಮಾಡ್ತಿದ್ರ?
ಆ ಎಲ್ಲ ಹೌದಾ?
ಮನೆ ಬಂದಿದ್ದ ಯೂಟ್ಯೂಬ್ ಬಂದಿದೆ ನಮ್ದೊಂದು ಮಾಡಿ ಕಳಿಸಿದ್ರಲ್ಲ, ನಾನು ನೋಡಿದ್ವಿ.
ಹಾ ಹಾ, ನೋಡಿರಾ?
3 ಇಯರ್ಸ್ ಬಂದಿಲ್ಲ, 3 ಇಯರ್ಸ್ ಬಂದಿಲ್ಲ.
ಹಾ, ಹೌದಾ?